ಮುಂಚೆ ಎಲ್ಲ ಮನೆ ಎದುರುಗಡೆ ಎಲ್ಲ ಸಗಣಿ ಅಥವಾ ಗೋಮಯದಿಂದ ಸಾರಿಸ್ತಾ ಇದ್ರಲ್ವ, ಇದರಿಂದ ಏನೇನು ನಮಗೆ ಒಳ್ಳೆಯದಾಗುತ್ತೆ ಗೊತ್ತಾ, ಏನೇನು ಬೆನಿಫಿಟ್ ಸಿಗುತ್ತೆ ಗೊತ್ತಾ? ಇವಾಗೆಲ್ಲ ನಾವು ನೋಡೋಕ್ಕೆ ಹೋದರೆ ಹೆಚ್ಚಿನ ಕಡೆಯಲ್ಲಿ ಮನೆ ಎದುರುಗಡೆ ಕೂಡ ಸಗಣಿಯಿಂದ ಏನು ಸಾರಿಸೋದಿಲ್ಲ, ಆಲ್ಮೋಸ್ಟ್ ಕಾಂಕ್ರೀಟ್ ಇರುತ್ತೆ ಅಥವಾ ಇಂಟರ್ಲಾಕ್ ಎಲ್ಲ ಇರುತ್ತೆ. ಆದರೆ ಹಳ್ಳಿ ಕಡೆಗಳಲ್ಲಿ ಇವಾಗಲೂ ಕೂಡ ಅದನ್ನು ಪಾಲಿಸ್ಕೊಂಡು ಬಂದಿರ್ತಾರೆ. ಇದರಿಂದ ನಮಗೆ ಏನೇನು ಸಹಾಯ ಆಗುತ್ತೆ ಅಥವಾ ಏನೇನು ಒಳ್ಳೆಯದಾಗತ್ತೆ ಅನ್ನೋದನ್ನು ನೋಡೋಕ್ಕೆ ಹೋದರೆ, ಮೊದಲನೇದಾಗಿ ಇದರಲ್ಲಿ ಈ ಸಗಣಿ ಅಥವಾ ಗೋಮಯದಲ್ಲಿ ಅನೇಕ ರೀತಿಯ ಖನಿಜಾಂಶಗಳೆಲ್ಲ ಇರ್ತವೆ. ರಂಜಕ, ಸಾರಜನಕ, ಇನ್ನು ಪೊಟ್ಯಾಷಿಯಂ, ಕಬ್ಬಿಣ, ಹಾಗೆಯೇ ಆಮ್ಲಜನಕ ಎಲ್ಲ ಕೂಡ ಸಿಗ್ತವೆ. ನಾವು ಮನೆ ಎದುರು ಸಗಣಿ ಅಥವಾ ಗೋಮಯದಿಂದ ಸಾರಿಸೋದ್ರಿಂದ ಬ್ಯಾಕ್ಟೀರಿಯಾ ಕೀಟಾಣುಗಳೆಲ್ಲ ನಾರ್ಮಲ್ ಆಗಿ ಮನೆಯೊಳಗೆ ಏನು ಬರ್ತಾವಲ್ಲ ಹೊರಗಡೆಯಿಂದ, ಅವುಗಳನ್ನು ತಪ್ಪಿಸಬಹುದು. ಇನ್ನು ತುಂಬ ಧೂಳು ಎಲ್ಲ ಬರ್ತಾ ಇದ್ದರೆ ಅದನ್ನು ಕೂಡ ತಪ್ಪಿಸಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ಇದರಿಂದ ನಮಗೆ ಪಾಸಿಟಿವ್ ಎನರ್ಜಿ ಕೂಡ ಸಿಗುತ್ತೆ. ಇದರಿಂದ ಕೂಡ ನಾವು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿಕೊಂಡು ಆರಾಮಾಗಿ ಕೂಡ ಇರಬಹುದು. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.